ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. SSLC ಪರೀಕ್ಷೆಯಲ್ಲಿ ಶೇ.98 ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಮ್ಮ ವಿದ್ಯಾಸಂಸ್ಥೆಯಿಂದ 2 ವರ್ಷದವರೆಗೆ ವಸತಿಯೊಂದಿಗೆ ಉಚಿತ ಶಿಕ್ಷಣ ನೀಡಲಾಗುವುದು ಎಂದು ಆಕ್ಸ್ಫರ್ಡ್ ಪಾಟೀಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆ ಆಡಳಿತಾಧಿಕಾರಿ ಅಮಿತ್ ರೆಡ್ಡಿ ಪಾಟೀಲ್ ಹೇಳಿದರು.
ಈಗ ಡಿಸೆಂಬರ್ 22ರಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತ ನಾವು ಮಾಡಿದ್ವಿ. ಅದರಲ್ಲಿ 2 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ಪನ್ನು ನಾವು ಎಕ್ಸಾಮನ್ನು ಮಾಡಿದ್ವಿ. ಅಲ್ಲಿ ಸರಿಸುಮಾರು 80 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ 80 ವಿದ್ಯಾರ್ಥಿಗಳಿಗೆ ಅವ್ರ ಮಾರ್ಕ್ಸ್ ಅನುಸರಿಸಿ ನಾವು ಅದನ್ನ ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಮೊನ್ನೆ ನಿಮ್ಮ ಕಡೆ ಒಂದು ಪಾಂಪ್ಲೆಟ್ಸನ್ನು ಬಿಟ್ಟಿದ್ವಿ. SLC ಯಾರಾದರೂ ನಿಮ್ಮ ಮನೆಯಲ್ಲಿ, ನಿಮ್ಮ ರಿಲೇಷನಲ್ಲಿ, ನಿಮ್ಮ ಸುತ್ತಮುತ್ತ ಯಾರಾದರೂ SLC ಓದ್ತಾ ಇದ್ದರೆ, ಒಳ್ಳೆಯ ಪರ್ಸೆಂಟೇಜನ್ನು ತೊಗೊಂಡಿದ್ದರೆ ಅಥವಾ ಇನ್ನೂ CBSE result ನಿರೀಕ್ಷೆಯಲ್ಲಿದ್ದರೆ, ಅವರಿಗೆ ಮೋರ್ ದೆನ್ 98 ಇದ್ದರೆ ಅವರಿಗೆ ನಮ್ಮ ಸಂಸ್ಥೆಯಲ್ಲಿ ಸಂಪೂರ್ಣ ಉಚಿತ ಊಟ, ವಸತಿ, ಕಲಿಕೆ ಎಲ್ಲ ಸಂಪೂರ್ಣ ಉಚಿತ ಕೊಡ್ತೀವಿ. ಮೋರ್ ದೆನ್ 95 ಯಾರು ಕ್ರಾಸ್ ಮಾಡಿದ್ರೆ ನಮ್ಮ ಸಂಸ್ಥೆಯಲ್ಲಿ ಎಜುಕೇಷನ್ನ ಫ್ರೀ ಕೊಡ್ತೀವಿ. ಅದೇ ರೀತಿಯಾಗಿ ಮೋರ್ ದೆನ್ 90 ಆದರೆ ಅವ್ರ ಫೀಸಲ್ಲಿ ಸರಿಸುಮಾರು 30-30 ಸಾವಿರ ಫೀಸ್ ಕನ್ಸೆಷನ್ನ ಕೊಡ್ತೀವಿ. ಇನ್ನೊಂದು, ಈ ಸ್ಕಾಲರ್ಶಿಪ್ಪನ್ನು ನಾವು ಈಗ ಕೆಲವು ವರ್ಷಗಳಿಂದ ನಾವು ಮಾಡ್ಕೊತ ಬಂದಿಲ್ಲ. ನಾ ಎಲ್ಲೋ ಒಂದು ವಿಡಿಯೋ ನೋಡಿದೆ, ಇಲ್ಲ ಸ್ಕಾಲರ್ಶಿಪ್ಪನ್ನು ಈಗ ಇವ್ರು ಮಾಡ್ಕೊತ ಬಂದಾರಂತೆ. ಅವ್ರ ತಪ್ಪು ಕಲ್ಪನೆ. ನನ್ನ ವಯಸ್ಸಿಗೆ 26, ನನ್ನ ವಯಸ್ಸು 26. ನಮ್ಮ ಸಂಸ್ಥೆ ಸ್ಟಾರ್ಟ್ ಆಗಿದ್ದು 25 ವರ್ಷದಿಂದ. ಯಾವಾಗ ನಮ್ಮ ಸಂಸ್ಥೆ ಸ್ಟಾರ್ಟ್ ಆಗ್ಯದಲ್ಲ ಅಲ್ಲಿಂದ್ರನು ನಮ್ಮ ಸಂಸ್ಥೆ ಅಧ್ಯಕ್ಷರಂತ MS Patil ಸರು ಆ ಸ್ಕಾಲರ್ಶಿಪ್ಪನ್ನು ಕೊಡ್ಕೊಂತ ಬಂದಿದ್ದಾರೆ. ಯಾವಾಗ ನಾವು ತೋರಿಸೋಂತ ಬಂದೇವಪ್ಪ ಅಂದರೆ, ಈಗ 8-10 ವರ್ಷದ ಹಿಂದೆ, 8-10 ವರ್ಷ ಹಿಂದೆ ನಾವು ಸ್ಕಾಲರ್ಶಿಪ್ಪನ್ನು ನಮ್ಮ ಸಂಸ್ಥೆಯಲ್ಲಿ ಈ ಥರ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ ಅಂತ. ಇಷ್ಟು ದಿನ ನಾವು ತೋರಿಸಿದ್ದಿಲ್ಲ, ಇಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ, ಇಷ್ಟು ಕೊಟ್ಟಿದ್ದೀವಿ ಅಂತ ತೋರಿಸಿದ್ದಿಲ್ಲ. ಆದರೆ ಈ 8-10 ವರ್ಷದ ಆಯ್ತಲ್ಲ, ನಾವು ಇಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತೀವಿ, ಈ ಥರ ಕೊಡ್ತಾ ಇದ್ದೀವಿ ಅಂತ ತೋರಿಸ್ಬೇಕು. ಯಾಕಂದ್ರೆ ಎಲ್ಲ ಸಂಸ್ಥೆ ತೋರಿಸ್ತಾ ಇದ್ದಾರೆ, ನಾವು ತೋರಿಸಲೇಬೇಕು. ಅದಕ್ಕೆ ನಿಮ್ಮ ಸಂಸ್ಥೆಯಲ್ಲಿ ಯಾರಾದರೂ, ನಿಮ್ಮ ಪೇರೆಂಟ್ಸ್ ಇರ್ಬೋದು, ನಿಮ್ಮ ಸುತ್ತಮುತ್ತ ಇರ್ಬೋದು, ನಿಮ್ಮ ತಮ್ಮ ನಿಮ್ಮ ತಂಗಿ ಯಾರಾದರೂ ಒಳ್ಳೆಯ ಪರ್ಸೆಂಟೇಜನ್ನು SLCಯಲ್ಲಿ ಮಾಡಿದರೆ ಅವ್ರಿಗೆ ನಮ್ಮ ಸಂಸ್ಥೆಯಲ್ಲಿ ನಾ ಏನಾದರೂ ನಿಮ್ಗೆ ಹೇಳಿದಲ್ಲ ಆ ಥರ ಸ್ಕಾಲರ್ಶಿಪ್ಪನ್ನು ಕೊಟ್ಟೇ ಕೊಡ್ತೇನೆ.
ತಾಲೂಕು Nagarbatta ದ Oxford ಪಾಟೀಲ್ಸ್ PU science ಕಾಲೇಜಿನಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ 2025ನೇ ಸಾಲಿನ ದ್ವಿತೀಯ ಪಿಯುಸಿಯಲ್ಲಿ ಶೇ.90ರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಮುದೇನೂರು ಚೆನ್ನಮಲ್ಲಿಕಾರ್ಜುನ ಸ್ವಾಮೀಜಿ ಮಾತನಾಡಿ, ಮುಂದೆ ಗುರಿ ಇರಲಿ, ಹಿಂದೆ ಗುರು ಇದ್ದೇ ಇರುತ್ತಾನೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆಕ್ಸ್ಫರ್ಡ್ ಪಾಟೀಲ್ಸ್ ಸಂಸ್ಥೆ ಗುರುವಿನ ಸ್ಥಾನದಲ್ಲಿದ್ದು ತಂದೆ ತಾಯಿ ಕಷ್ಟವನ್ನು ವ್ಯರ್ಥ ಮಾಡದೆ ಪರಿಶ್ರಮದಿಂದ ಓದಿ ಕೀರ್ತಿವಂತರಾಗಬೇಕು ಎಂದರು.
ಗುರುಗಳು ವಿದ್ಯಾರ್ಥಿಗಳಿಗೆ ಮಾಲಾಕಂತಿಕೊಂಡು ಇದ್ದದ್ದೇ ನಿಜವಾಗಿತ್ತು ಅಂತಂದ್ರೆ ಅವರೆಲ್ಲರೂ ಗುರಿ ಮುಟ್ಲಕ್ಕೆ ಸಾಧ್ಯ ಅದ ಅನ್ನುವಂಥ ವಿಚಾರವನ್ನ ತಮ್ಮೆಲ್ಲರ ಮುಂದೆ ಈ ವಿಷಯವನ್ನು ತಿಳಿಸುತ್ತಾ, ತಮ್ಮೆಲ್ಲರ ಓದುವಂಥ ವಿದ್ಯಾರ್ಥಿಗಳು ಇನ್ನೂ ಕೂಡ ಎಷ್ಟು ಓದಿದ್ರು ಕಡಿಮೆ, ನೀವು ಇನ್ನೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ವಿದ್ಯೆಯನ್ನು ಕಲಿಬೇಕು. ನಿಮ್ಮ ತಾಯಿ ತಂದೆ ಏನೆಲ್ಲ ಕಷ್ಟಪಟ್ಟು ನಿಮ್ಗೆ ಈ ಸಂಸ್ಥೆಯೊಳಗೆ ಹಾಕಿದ್ದಾರೆ, ಈ ಸಂಸ್ಥೆಯೊಳಗೆ ನಿಮ್ಗೆ ಸೀಟ್ ಸಿಕ್ಕದೆ ಒಂದು ಭಾಗ್ಯ ಅಂತ ಆಕ್ಸ್ಫರ್ಡ್ ವಿದ್ಯಾ ಸಂಸ್ಥೆ ಇಡೀ ದೇಶಾದ್ಯಂತ ಹೆಸರು ಮಾಡಿದೆ. ಅಲ್ಲಿ ಬೆಳೆಯುವಂತಹ, ಇಲ್ಲಿ ಓದುವಂತಹ ಎಲ್ಲ ಮಕ್ಕಳಿಗೂ ಕೂಡ ಗುರು ದತ್ತನ ಆಶೀರ್ವಾದ, ನಮ್ಮ ಆಶೀರ್ವಾದ ಯಾವತ್ತೂ.
ಪಿಸಿಎಂಬಿಯಲ್ಲಿ ಶೇ.90ಕ್ಕೂ ಅಧಿಕ ಅಂಕ ಪಡೆದ 550 ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಮಾಜಿ ಸೈನಿಕ ನಾಗಲಿಂಗಯ್ಯ ಮಠ್, ಶಿಕ್ಷಕ ಸಂಗಮೇಶ್ ಹುಗಾರ್ ಮಾತನಾಡಿದರು. ಮುಖ್ಯ ಶಿಕ್ಷಕರಾದ ಇಸ್ಮಾಯಿಲ್ ಮನಿಯಾರ್, ರೇವಣಸಿದ್ದಪ್ಪ ಮುರಾಳ್, ರಾಜಶೇಖರ್ ಹಿರೇಮಠ್, ಮಹಾಂತೇಶ್ ಬಿರಾದಾರ್, ಆನಂದ್ ನಾವಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.